ಮೊದಲನೇ ಭಾಗದಲ್ಲಿ ಉಲ್ಲೇಖಿಸಿದ ಹಾಗೇನೆ ಶ್ರೀ ಕಾಡಸಿದ್ದೇಶ್ವರರು ಸಂಚಾರಿ ಕಾಡಸಿದ್ದೇಶ್ವರರಾಗಿದ್ದರೆ ಇವರು ಈಗಿನ ಮೈಸೂರು ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಸಂಚರಿಸಿ ಲಕ್ಷಾಂತರ ಶಿಷ್ಯರಿಗೆ ಗುರುಗಳಾಗಿ ಅನೇಕ ಸ್ಥಳಗಳಲ್ಲಿ ಮಠಗಳ ಸ್ಥಾಪನೆಯನ್ನ ಮಾಡ್ಯಾರಿ. ಸಿದ್ದಗಿರಿ, ಯಡೂರು, ಗುಂಡೇವಾಡಿ, ಕೊಣ್ಣೂರು, ಚಂದೂರು, ರಬಕವಿ, ಕುಂಡಲಿ, ಬಸ್ತವಾಡ, ನೇಜ್, ಮಾವನೂರು, ಹೊರ್ತಿ, ರಾಮನಕೊಪ್ಪ, ಕೇಶವಾಪುರ, ಕುಸ್ಗಲ್, ಕರ್ಜಗಿ, ಸವದತ್ತಿ, ನವಿಲಗುಂದ, ಹುಲಕಟ್ಟಿ, ನಗರ ಸಿದ್ದಗಿರಿ, ಹುಬ್ಬಳ್ಳಿ, ಗೋಕಾಕ್, ದೂವ ಹೀಗೆ ಮುಂತಾದ ಸ್ಥಳಗಳಲ್ಲಿ ಶ್ರೀ ಕಾಡಸಿದ್ದೇಶ್ವರರು ಸ್ಥಾಪಿಸಿರುವಂತಹ ಮಠಗಳನ್ನ ಕಾಣಬಹುದ್ರಿ. ಶ್ರೀ ಕಾಡಸಿದ್ದೇಶ್ವರರು ಸಂಚಾರ ಮಾಡಿ ತಪಸ್ಸನ್ನ ಮಾಡಿ ಜ್ಞಾನವನ್ನ ಸಮೃದ್ಧಿಗೊಳಿಸಿಕೊಂಡು ಸುಮಾರು 500ಕ್ಕೂ ಅಧಿಕ ವಚನಗಳನ್ನ ರಚಿಸ್ಯಾರಿ. ಹಾಗೇನೆ ಶ್ರೀ ಕಾಡಸಿದ್ದೇಶ್ವರರು ವೀರಶೈವ ಶಟಸ್ಥಳ ಅನ್ನುವಂತ ಒಂದೊಳ್ಳೆ ಅರ್ಥಗರ್ಭಿತವಾಗಿರ್ತಕ್ಕಂಥ ಕೃತಿಯನ್ನು ಸಹ ಬರೆದಾರೆ. ಈ ಒಂದು ಕೃತಿಯ ಹೆಸರಿಗೆ ತಕ್ಕಂತೆನೆ ಗುರುಸ್ತೋತ್ರ, ಸಂಸ್ಥಾರ ಹೇಯ ಸ್ಥಳ, ಗುರುಕರಣ ಸ್ಥಳ, ಲಿಂಗಧಾರಣ ಸ್ಥಳ, ವಿಭೂತಿ ಸ್ಥಳ, ರುದ್ರಾಕ್ಷಿ ಸ್ಥಳ, ಪಂಚಾಕ್ಷರ ಸ್ಥಳಗಳೆಂಬ ಪೀಠಿಕಾ ಸ್ಥಳಗಳನ್ನ ಹೇಳಿ ಭಕ್ತ ಸ್ಥಳದಿಂದ ಹಿಡಿದು ಐಕ್ಯ ಸ್ಥಳದವರೆಗೂ ಈ ಸಿದ್ಧಾಂತವನ್ನ ಮುನ್ನಡೆಸಿಕೊಂಡು ಹೋಗ್ಯಾರಿ. ಶ್ರೀ ಕಾಡಸಿದ್ದೇಶ್ವರರು ಕಾಡಿನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೆ ಎಂಬ ಅಂಕಿತ ನಾಮದಿಂದ ಸುಮಾರು 500ಕ್ಕೂ ಅಧಿಕ ವಚನಗಳ ರಚನೆಯನ್ನ ಮಾಡ್ಯಾರಿ. ಶ್ರೀ ಕಾಡಸಿದ್ದೇಶ್ವರರ 500ಕ್ಕೂ ಅಧಿಕ ವಚನಗಳಲ್ಲಿ ನನಗೆ ಬಹಳ ಇಷ್ಟವಾಗಿರ್ತಕ್ಕಂಥ, ಬಹಳ ಸರಳ ಹಾಗೂ ಅರ್ಥಗರ್ಭಿತವಾಗಿರ್ತಕ್ಕಂಥ ಈ ಒಂದು ವಚನವನ್ನ ನಿಮ್ಮ ಮುಂದೆ ಈಗ ಉಲ್ಲೇಖ ಮಾಡ್ತನ್ರಿ. ಭಕ್ತನಾದರೆ ಬಾಳೆ ಹಣ್ಣಿನಂತಿರಬೇಕು, ಭಕ್ತನಾದರೆ ಬಾಳೆ ಹಣ್ಣಿನಂತಿರಬೇಕು, ಭಕ್ತನಾದರೆ ಬೆಲ್ಲದ ಕೊಳ್ಳೆಯಂತಿರಬೇಕು, ಭಕ್ತನಾದರೆ ಮಾವಿನ ಫಲದಂತಿರಬೇಕು. ಇಂತಿಪ್ಪಾತನೇ ಸದ್ಭಕ್ತ ಕಾಡಿನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೇ ಅಂತ ಹೇಳ್ತಾರೆ. ಶ್ರೀ ಕಾಡಸಿದ್ದೇಶ್ವರರು ಈ ಒಂದು ವಚನದೊಳಗ ಎಲ್ಲ ಜನರಿಗೂ ಸರಳವಾಗಿ ಅರ್ಥವಾಗುವ ರೀತಿಯಲ್ಲಿ ಭಕ್ತನಾದವನು ಹೇಗಿರಬೇಕೆಂದು ಹಣ್ಣುಗಳಿಗೆ ಹೋಲಿಕೆ ಮಾಡಿ ಬಹಳ ಮಾರ್ಮಿಕವಾಗಿ ವಿವರಣೆಯನ್ನ ಮಾಡ್ತಾರೆ. ಇದಷ್ಟೇ ಅಲ್ಲದೆ ಇನ್ನು ಅನೇಕ ಅರ್ಥಗರ್ಭಿತವಾಗಿರ್ತಕ್ಕಂಥ ಜನಸಾಮಾನ್ಯರಿಗೂ ತಿಳಿಯುವಂತ ವಚನಗಳನ್ನ ಬರೆದಾರೆ. ಸೊ ಇದಾಗಿತ್ರಿ ಶಿವಯೋಗಿ ಶ್ರೀ ಕಾಡಸಿದ್ದೇಶ್ವರ ಇತಿಹಾಸದ ಭಾಗ 2 ರೀ. ಮುಂದಿನ ಭಾಗದೊಳಗ ಶ್ರೀ ಕಾಡಸಿದ್ದೇಶ್ವರರು ಪವಾಡ ಪುರುಷರಾಗಿದ್ದು ಹೇಗೆ ಮತ್ತು ಅವರ ಪವಾಡಗಳ ಕುರಿತು ತಿಳಿಸ್ತೇನ್ರಿ. I hope ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೇನ್ರಿ. ನಾ ಬೇರೆ ಏನು ಕೇಳೋದಿಲ್ರಿ, ಆದಷ್ಟು ಈ ಒಂದು ವಿಡಿಯೋನ ನಮ್ಮ ರಬಕವಿ ಬನಹಟ್ಟಿ ಸುತ್ತಮುತ್ತಲ ಎಲ್ಲ ಜನತೆಗೂ ಆದಷ್ಟು ಶೇರ್ ಮಾಡ್ರಿ. ಹಾಗೇನೆ ಈ ನಿಮ್ಮ ಮನೆ ಮಗನಿಗೆ ಫಾಲೋ ಮಾಡೋದರ ಮೂಲಕ ಪ್ರೋತ್ಸಾಹಿಸ್ರಿ ಅಂತ ಕೇಳ್ಕೊಂತಾನ. ಮತ್ತೆ ಮುಂದಿನ ಭಾಗದೊಳಗೆ ಸಿಗುತ್ತೇನ್ರಿ. ಅಲ್ಲಿವರೆಗೂ ಸ್ಟೇಟ್. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಕಾಡಸಿದ್ಧನ ದರ್ಶನಕ.